ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಹಿಂದಿನ ವಿಡಿಯೋದಲ್ಲಿ cabbage ಪಕೋಡ ಮಾಡಿದ್ದೆ ಅಂತ ಹೇಳಿದ್ದೆ. ನನ್ನ ತಂಗಿ ಬಂದಿದ್ಲು, ಆದ್ದರಿಂದ ನಾನು cabbage ಪಕೋಡ ಮಾಡಿದ್ದೆ. ಸೊ ಅದು ತುಂಬ ಜಾಸ್ತಿ ಉಳಿದಾಗ cabbage ಪಕೋಡ ಮಾಡಿದಾಗ, ಇಲ್ಲ ಮಕ್ಕಳು ತಿಂದೇ ಇದ್ದಾಗ ಅದನ್ನು ನಾವು ಬೇರೆ ರೀತಿ ಯಾವ ರೀತಿ ಸ್ನ್ಯಾಕ್ಸ್ ಮಾಡಿ ಕೊಡೋದು, ಈ ಇದು cabbage ಪಕೋಡನ ನಾವು ಗೋಬಿಯಾಗಿ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿಕೊಡಿ. ಪಕೋಡ ತಿಂದ ಟೈಮಲ್ಲಿ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದು cabbage ಪಕೋಡ ಮಾತ್ರ ಆ ಥರ ಬರೋದು. ನೋಡಿ, ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಗೋಬಿ ಮಂಚೂರಿಯನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ, ಯಾಕಂದರೆ ಇದು cabbage ಪಕೋಡದಿಂದ ನಾನು ಗೋಬಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಹೊರಗಡೆ ದುಡ್ಡು ಕೊಟ್ಟು ತಂದು ಅಲ್ಲಿ ಹೇಗೆ ಮಾಡಿರ್ತಾರೆ ಏನೋ ತಿಂದು ಎಲ್ಲಿ ಹಾಳು ಮಾಡ್ಕೊಳಕ್ಕಿಂತ ಮನೆಯಲ್ಲೇ ರುಚಿಯಾಗಿ ಮಾಡಿಕೊಂಡು ತಿನ್ಬೋದು. ಸೊ ಮೊದಲಿಗೆ ನಾವು ಇದು ಮಾಡಬೇಕು ಅಂದರೆ cabbage ಪಕೋಡನ ಮೊದಲು ಮಾಡಿಟ್ಕೋಬೇಕು. Cabbage ಪಕೋಡ ಮಾಡಲಿಕ್ಕೆ ನಾನು ಇಲ್ಲಿ ಕ್ಯಾಬೇಜ್ನ ಸಣ್ಣದಾಗಿ ಹೆಚ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಸ್ವಲ್ಪ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿನ ಹಾಕಿ ಅದಕ್ಕೆ ಸ್ವಲ್ಪ ನಾವು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕಲಸಿ ಅದನ್ನು ಸೇಮ್ ನಾವು ಯಾವ ಈ ಆನಿಯನ್ ಬಜ್ಜಿ ಯಾವ ಥರ ಮಾಡ್ತೀವಿ ಅದೇ ಥರನೇ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಬೇಕು. ನಿಮಗೆ ಈ ಥರ ಪಕೋಡ ರೀತಿ ಬೇಡ ಅಂದರೆ ಸಣ್ಣ ಸಣ್ಣ ಗೋಬಿ ಯಾವ ಶೇಪಲ್ಲಿ ಬರುತ್ತೆ ಅದೇ ಶೇಪಲ್ಲಿ ಹಾಕಿ ನೀವು ಕರಿಬೋದು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು ಇದನ್ನ, ಹೈ ಫ್ಲೇಮಲ್ಲಿ ಕರಿಬಾರ್ದು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಕರಿಬೇಕು ಇದನ್ನ. ಚೆನ್ನಾಗಿ ಕರೆದ್ಬಿಟ್ಟು ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಲಿಕ್ಕೆ ನಾನು ಈರುಳ್ಳಿ, ಕ್ಯಾಪ್ಸಿಕಮು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್ನ ಈ ಥರ ನೀರಲ್ಲಿ ಗಂಟಿಲ್ಲದೆ ಕದರಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ ಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಕಮೆಂಟ್ ಮಾಡಿ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ಬೇಕು. ನೋಡಿ, ಈ ಥರ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಇವಾಗ ಸೋಯಾ ಸಾಸ್ ಹಾಕಬೇಕು. ಮತ್ತು ಸೋಯಾ ಸಾಸ್ ಆದಮೇಲೆ ಇದು ಟೊಮೊಟೊ ಸಾಸು ಮತ್ತು ಇದು ರೆಡ್ ಚಿಲ್ಲಿ ಸಾಸು. ಇದಕ್ಕೊಂದು ಸ್ವಲ್ಪ ಸಾಸು ಜಾಸ್ತಿ ಬೇಕಾಗುತ್ತೆ ಸ್ವಲ್ಪ, ಯಾಕಂದರೆ ನಾವು ಬೋಂಡದಿಂದ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾವು ಅದಕ್ಕೆ ಇವಾಗ ಕಾರ್ನ್ಫ್ಲೋರಿಂದ ಏನು ಕಲಸಿ ಇಟ್ಕೊಂಡಿದ್ವಿ ಆ ಇದನ್ನು ಮಿಶ್ರಣನ ಹಾಕ್ಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡಿ ಅದಕ್ಕೇ ನಾವು ಕರೆದಿಟ್ಕೊಂಡಿರೋಂತಹ ಬೋಂಡ ಇದ್ದಾವಲ್ಲ ಅವನ್ನ ಹಾಕಿ 1 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ನೋಡಿ ರುಚಿಯಾದ ನಮ್ಮದು ಗೋಬಿ ರೆಡಿ. ಸೇಮ್ ನಾವು ಹೊರಗಡೆ ಯಾವ ಥರ ದುಡ್ಡು ಕೊಟ್ಟು ತಂದು ತಿನ್ನೋದ್ಕಿಂತ ಹೊರಗಡೆ ಯಾವ ಥರ ಟೇಸ್ಟಲ್ಲಿ ಸಿಗುತ್ತೆ ಅದೇ ಥರ ಟೇಸ್ಟಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬೋದು ಹೆಲ್ದಿಯಾಗಿ. ಅದ್ರ ಮೇಲೆ ಸ್ವಲ್ಪ ಟೊಮೊಟೊ ಸಾಸನ್ನ ಹಾಕ್ಬಿಟ್ಟು ತಿಂತಾಯಿದ್ರೆ ಸೇಮ್ ನಾವು ಹೊರಗಡೆ ತಿಂದಿರೋ ಟೇಸ್ಟಲ್ಲೇ ಇರುತ್ತೆ. ಇದಕ್ಕೆ ಸ್ವಲ್ಪ ನಾವೇನಂದರೆ ಸಾಸ್ಗಳೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕಿ ಮಾಡಬೇಕು ಅಷ್ಟೇ.